ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಏನ್ ಕುಸುಮಾತ್ಗೆ ನಿಮ್ ಮಗರಾಯನ್ ಕಾರ್ ಬಂದು ನಿಂತಿದೆ ಮನೆ ಮುಂದೆ ಅಂತ ಸುಂದ್ರಿ ಕುಸುಮ ಅವ್ರನ್ನ ಕೇಳ್ತಾರೆ. ಯಾರು ಬೇಡ ಅಂತ ಜಂಬ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದ, ವಾರದಲ್ಲಿ 7 ದಿನ ಏನೋ ಒಂದು ಕಾರಣ ಇಟ್ಕೊಂಡು ಮನೆಗೆ ಬಂದು ಒಕ್ಕರ್ಸ್ತಾನೆ. ಬಾಮ ಭಾಗ್ಯ ಇವತ್ತೇ ಅವಾಂತರ ಮಾಡ್ಕೊಂಡು ಬಂದಿದ್ದಾನೆ ಅಂತ ನೋಡೋಣ ಅಂತ ಹೇಳಿ ಭಾಗ್ಯ, ಕುಸುಮ ಮತ್ತು ಸುಂದ್ರಿ ಎಲ್ಲರೂ ಕೂಡ ಮನೆಯೊಳಗೆ ಹೋಗ್ತಾ ಇರ್ತಾರೆ. ಈ ಕಡೆ ಧರ್ಮ ಅವರು ತಾಂಡವ್ಗೆ ಬೈತಾನೆ ಇರ್ತಾರೆ. ಏ ತಾಂಡವ್, ಸುಮ್ನೆ ಇಲ್ದಿರೋದ್ನೆಲ್ಲ ಬಂದು ಗಲಾಟೆ ಮಾಡ್ಬೇಡ, ಹೊರಟೋಗು ಅಂತ ಬೈತಾರೆ. ಅಲ್ಲಪ್ಪ, ನಾನೇನೋ ಗಲಾಟೆ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ರಿಯಾಲಿಟಿ ತೋರ್ಸೋಣ ಹಾಗೆ ಸತ್ಯ ತೋರ್ಸೋಣ ಅಂತ ಬಂದಿದ್ದೀನಿ ಅಷ್ಟೇ ಅಂತ ತಾಂಡವ್ ಹೇಳ್ತಾ ಇದ್ದಾಗೇನೆ ಆಚೆಯಿಂದ ಸುಂದ್ರಿ ಅವರು, ಹೌದಪ್ಪ ನಾವೆಲ್ಲ ಕಣ್ಮುಚ್ಕೊಂಡೇ ಇದ್ದೀವಿ, ನೀನ್ ಬಂದು ಕಣ್ ತೆರೆಸ್ಬೇಕು ಅಂತ ಸುಂದ್ರಿ ಹೇಳ್ತಾಳೆ. ಆಗ ತಾಂಡವ್ ಯಾರು ಬಂದ್ರು ಅಂತ ತಿರುಗಿ ನೋಡಿದಾಗ ಅಲ್ಲಿ ಭಾಗ್ಯ, ಕುಸುಮ ಮತ್ತು ಸುಂದ್ರಿ 3 ಜನ ನಿಂತಿರ್ತಾರೆ. ಬಾಮ ಬಾಮ ಕೂತ್ಕೊ ಅಂತ ತಾಂಡವ್ ಅವರು ಹೇಳಿದಾಗ, ಹೇಳಪ್ಪ ಏನಾಗ್ಬೇಕಿತ್ತು ಅಂತ ಕುಸುಮ ಅವರು ಕೇಳ್ತಾರೆ. ಏನು ಇಲ್ಲಮ್ಮ, ನಿನ್ಗೊಂದು ಸತ್ಯದ ದರ್ಶನ ಮಾಡಿಸ್ಬೇಕು ಅಂತ ಬಂದಿದ್ದೀನಿ ಅಷ್ಟೇ. ಅಲ್ಲ, ನಿನ್ ಮುದ್ದಿನ ಸೊಸೆ ಅಲ್ಲ ಅಲ್ಲ, ನಿನ್ ಮುದ್ದಿನ ಮಗಳು ಈ ಜಗತ್ತಲ್ಲಿ ಅವಳೊಬ್ಬಳೇ ಅಡುಗೆ ಮಾಡಕ್ಕೆ ಬರುತ್ತೆ, ಅವಳಷ್ಟು ರುಚಿಯಾಗಿ ಯಾರಿಗೂ ಮಾಡಕ್ಕೆ ಬರಲ್ಲ, ಯಾರು ಈ ಜಗತ್ತಲ್ಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅದು ಇದು ಅಂತ ಮಗಳಿಗೆ ಬಿಲ್ಡಪ್ ಕೊಡ್ತಾ ಇದ್ರಲ್ಲ, ಇವತ್ತು ಒಂದು ಊಟ ತಂದಿದ್ದೀನಿ, ಅದು ನಿಮ್ ಮಗಳು ಮಾಡೋದಕ್ಕಿಂತ 10 ಪಟ್ಟು ಚೆನ್ನಾಗಿದೆ ಅಂತ ತಾಂಡವ್ ಹೇಳಿದಾಗ ಕುಸುಮಾಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನು ಭಾಗ್ಯ ಮಾಡಿರೋ ಅಡುಗೆಗಿಂತ ಚೆನ್ನಾಗಿದ್ಯಾ, ಒಂದ್ಸಲ ನಾನು ನೋಡ್ಬೇಕಲ್ಲ ಅಂತ ಅದನ್ನ ಕುಸುಮಾ ಅವರು ಹೇಳ್ತಾರೆ. ಅದಕ್ಕೆ ಅಲ್ವಾ ನಾನು ತಂದಿರೋದು, ಇನ್ಮೇಲಾದ್ರೂ ಬಾವಿ ಒಳಗಡೆ ಇರೋ ಕಪ್ಪೆ ತರ ಆಡೋದನ್ನ ಬಿಟ್ಟು ಪ್ರಪಂಚ ಹೇಗೆ ನಡೀತಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಮ್ಮ ಮಗಳಿಗಿಂತ ಸೂಪರ್ ಆಗಿ ಅಡುಗೆ ಮಾಡೋರು ಇನ್ನೂ ಇದ್ದಾರೆ, ತಿಳ್ಕೊಳ್ಳಿ ಪ್ಲೀಸ್ ಅಂತ ಹೇಳಿ ಟೇಸ್ಟ್ ಮಾಡ್ತೀರಾ ಅಂತ ಅಲ್ಲೇ ಇದ್ದಿದ್ದ ಬಾಕ್ಸ್ ನ ತೆಗೆದು ಅಲ್ಲಿ ಕುಸುಮಾ ಅವರಿಗೆ ಒಂದು ಬಾಕ್ಸ್ ನ ಕೊಡ್ತಾರೆ, ತಗೊಳ್ಳಿ ಅಂತ. ಹಾಗೆ ಈ ಮನೆಯ ಮುದ್ದು ಸೊಸೆ ಅಲ್ಲ ಅಲ್ಲ ಮುದ್ದು ಮಗಳು ತಗೊಳ್ಳಿ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಕೊಡ್ಬೇಕಾದ್ರೆ ಭಾಗ್ಯ ಅವರಿಗೆ ಆ ಬಾಕ್ಸ್ ನ ನೋಡಿ ಸ್ವಲ್ಪ ಡೌಟ್ ಶುರು ಆಗುತ್ತೆ. ಓ ಕರೆಕ್ಟ್, ನಾದ್ನಿ ಒಬ್ಳಿಗೆ ಬಿಟ್ಟಿದ್ದೀನಲ್ಲ, ಅಲ್ಲ ಅಲ್ಲ ಎಕ್ಸ್ ನಾದ್ನಿ ತಗೊಳ್ಳಿ ನಿಮ್ಗೂ ಅಂತ ಹೇಳಿ ಪೂಜಾಗೂ ಒಂದು ಬಾಕ್ಸ್ ನ ಕೊಡ್ತಾರೆ. ಆಮೇಲೆ ಸುಂದ್ರಿಗೂ ಕೂಡ ಒಂದು ಬಾಕ್ಸ್ ಅನ್ನ ಕೊಟ್ಟು ಎಲ್ರು ಟೇಸ್ಟ್ ನ ನೋಡೋದಕ್ಕೆ ಶುರು ಮಾಡ್ತಾರೆ. ಎಲ್ರು ತಿನ್ಬಿಟ್ಟು ಒಬ್ಬೊಬ್ಬರೇ ಮುಖ ನೋಡ್ಕೊಳ್ತಾ ಇದ್ರೆ ಆ ಕಡೆ ಸುನಂದ ಅವರಿಗೆ ಮಾತ್ರ ತಾಂಡವ್ ಪರಿಸ್ಥಿತಿ ನೋಡಿ ತುಂಬಾನೇ ನಗು ಬರ್ತಾ ಇರುತ್ತೆ. ಕುಸುಮಾ ಅವರು ತಿನ್ಬಿಟ್ಟು ಧರ್ಮ ಅವರಿಗೂ ತಗೊಳ್ಳಿ ತಿನ್ನೋಡಿ ಅಂತ ಹೇಳ್ಕೊಡ್ತಾರೆ. ಧರ್ಮ ಅವರು ತಿನ್ಬಿಟ್ಟು ಅಯ್ಯೋ ಆ ಅಡ್ಗೆ ನಮ್ ಭಾಗ್ಯ ಮಾಡಿರೋದಲ್ವಾ ಅಂತ ಮನ್ಸಲ್ಲಿ ಅನ್ಕೊಳ್ತಾರೆ. ಈಗ ತಾಂಡವ್ ಎಲ್ಲರ ರಿಯಾಕ್ಷನ್ ನೋಡಿ ಚೆನ್ನಾಗಿದೆ ಅಲ್ವಾ, ಇದೇ the best ಅಲ್ವಾ ಅಂತ ತಾಂಡವ್ ಕೇಳಿದಾಗ ಹೌದು ರಾಜ ತುಂಬಾನೇ ಚೆನ್ನಾಗಿದೆ, ಇಷ್ಟು ರುಚಿಯಾಗಿರೋ ಅಡ್ಗೆ ನಾನು ತಿಂದೇ ಇಲ್ಲ ಅಂತ ಹೇಳ್ತಾರೆ ಕುಸುಮಾ. ಆ ಕಡೆ ಸುಂದ್ರಿ ಅವರು ಅಯ್ಯೋ ಕುಸುಮಾತ್ಗೆ ಈ ಅಡ್ಗೆ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಸುಂದ್ರಿಗೆ ಕುಸುಮಾ ಅವರು ಕಣ್ಸನೆ ಮಾಡಿ ಹೇಳ್ಬೇಡ ಅಂತ ಹೇಳ್ತಾರೆ. ಬಾವಾ ಈ ತರದ ಇನ್ನೊಂದು ಬಾಕ್ಸ್ ಏನಾದ್ರು ಇದೆಯಾ ಅಂತ ಪೂಜಾ ಕೇಳಿದಾಗ ಏನ್ ಪೂಜಾ ಅಷ್ಟೊಂದು ಚೆನ್ನಾಗಿದ್ಯಾ, ನಿನ್ ಅಕ್ಕ ಮಾಡೋ ಅಡ್ಗೆಗಿಂತ ಸೂಪರ್ ಆಗಿದೆ ತಾನೆ ಅಂತ ತಾಂಡವ್ ಪೂಜಾನ ಕೇಳ್ತಾರೆ. ಬಾವಾ ಆಕ್ಚುಲಿ ಬಾಕ್ಸ್ ಅಂತ ಹೇಳಕ್ಕೆ ಬರ್ಬೇಕಾದ್ರೆ ಅಲ್ಲಿ ಸುಂದ್ರಿ ಅವರು ಪೂಜಾ ಅವರ ಕಾಲ್ ತೊಳ್ದ್ಬಿಟ್ಟು ಜೋರಾಗಿ ಏನೋ ಹೇಳ್ಬೇಡ ಅಂತ ಸನ್ನೆ ಮಾಡ್ತಾರೆ. ಏನ್ ಬಾಕ್ಸ್ ಅಂತ ಕೇಳ್ಬೇಕಾದ್ರೆ ಏನಿಲ್ಲ ಕಣೋ ತುಂಬಾ ಚೆನ್ನಾಗಿದೆ ಅಂತ ಹೇಳೋಕೆ ಬಂದ್ಲು ಅಷ್ಟೇ ಅಂತ ತಾಂಡವ್ಗೆ ಹೇಳಿ, ಏ ಭಾಗ್ಯ ಹೇಗಿದೆ ಅಡ್ಗೆ ಅಂತ ಕುಸುಮಾ ಅವರು ಭಾಗ್ಯನ ಕೇಳಿದ್ರೆ ಅಯ್ಯೋ ಅತ್ತೆ ತುಂಬಾನೇ ಚೆನ್ನಾಗಿದೆ ಅತ್ತೆ ಅಂತ ಭಾಗ್ಯ ಹೇಳ್ತಾ ಇರ್ತಾರೆ. ತಾಂಡವ್ಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹೌದಾ ಒಪ್ಕೊಂಡ್ರಾ, ವೆರಿ ಗುಡ್, ಹಾಗಾದ್ರೆ ನಿಮ್ಮ ಮುದ್ದಿನ ಸೊಸೆ ಅಲ್ಲಲ್ಲ ಮುದ್ದಿನ ಮಗಳು ಮಾಡೋ ಅಡ್ಗೆ ಎಲ್ಲ ವೇಸ್ಟ್ ಇನ್ ಮುಂದೆ ಅಂತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯ ನೀನ್ ಮಾತ್ರ ಈ ತರ ಒಂದು ದಿನ ಚೆನ್ನಾಗಿ ಅಡ್ಗೆ ಮಾಡ್ಲೇ ಇಲ್ಲ ನೋಡು ಅಂತ ಸುಂದ್ರಿ ಅವರು ಭಾಗ್ಯಗೆ ತಮಾಷೆ ಮಾಡ್ತಾರೆ. ಹೌದು ಅಕ್ಕ ಪಾಪ.
ಭಾವ ಮಾತ್ರ ತುಂಬಾನೇ ಕಷ್ಟಪಟ್ಟು ಯಾವ್ದೋ ಫುಡ್ ಸರ್ವಿಸ್ ಇಂದ ಫುಡ್ ತಗೊಂಡ್ ಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು ಅಂತ ಪೂಜಾ ಅವರು ಭಾಗ್ಯಗೆ ಹೇಳ್ತಾರೆ. ಏ ಎಮ್ಮೆ, ಅಡ್ಗೆ ಅಂದ್ರೆ ಇದು ಕಣೆ, ನಾನು ದಿನ ಇದನ್ನೇ ತಿಂತಾ ಇರೋದು ಗೊತ್ತಾ ಅಂತ ತಾಂಡವ್ ಹೇಳ್ತಾರೆ. ಅಮ್ಮ ಏನೋ ದೊಡ್ಡದಾಗಿ ನಿನ್ನ ಮಗಳು ಮಾತ್ರ ದೊಡ್ಡ ಲೆಜೆಂಡ್ ಅಂತ ಹೇಳ್ತಾ ಇದೆಯಲ್ಲ, ಅವಳಿಗಿಂತ ಸೂಪರ್ ಆಗಿ ಅಡಿಗೆ ಮಾಡೋರು ಈ ಜಗತ್ತಲ್ಲಿ ಇದ್ದಾರೆ ಅಂತ ಪ್ರೂವ್ ಆಯ್ತು ಅಂತ ತಾಂಡವ್ ಹೇಳ್ತಾರೆ. ಹೌದು ತಾಂಡವ್, ನನ್ಗೆ ಗೊತ್ತೇ ಇರ್ಲಿಲ್ಲ ಕಣೋ, ನಾನೊಬ್ಳು ದಡ್ಡಿ, ಭಾಗ್ಯ ಬಿಟ್ರೆ ಯಾರು ಚೆನ್ನಾಗಿ ಅಡ್ಗೆನೆ ಮಾಡಲ್ಲ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ಇದು ಮಾತ್ರ ಭಾಗ್ಯ ಮಾಡೋದಕ್ಕಿಂತ ತುಂಬಾನೇ ಸೂಪರ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಧರ್ಮ ಅವರು ಕೂಡ ಹೌದು ಕಣೋ, ಭಾಗ್ಯಗಿಂತ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದೌದು ನಿಮ್ಮ ಮುದ್ದಿನ ಹೆಂಡತಿಗೆ ಮತ್ತು ನಿಮ್ಮ ಮುದ್ದಿನ ಮಗಳಿಗೆ ಇದನ್ನ ಹೇಳಿ ಅಂತ ತಾಂಡವ್ ಹೇಳ್ತಾರೆ. ಹಲೋ, ಎಮ್ಮೆ ತರ ಅಡ್ಗೆ ಮಾಡೋದನ್ನ ಚೆನ್ನಾಗಿ ಕಲ್ತು ಸುಮ್ನೆ ಬಿಲ್ಡಪ್ ಕೊಡೋದಲ್ಲ ಅಂತ ತಾಂಡವ್ ಭಾಗ್ಯಗೆ ಹೇಳ್ತಾರೆ. ಏ ಭಾಗ್ಯ, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ ಕಣಮ್ಮ, ಇವ್ರ ತರನೇ ಅಡ್ಗೆ ಮಾಡೋದು ಕಲ್ತ್ಕೋ ಅಂತ ಕುಸುಮ ಅವ್ರ ಭಾಗ್ಯಗೆ ಹೇಳ್ತಾರೆ. ಆಗ ತಾಂಡವ್ ಅವರು, ಅಮ್ಮ ಈ ತರ ಅಡ್ಗೆ ಮಾಡೋದಲ್ಲ, ಮಾನವೀಯತೆನೂ ಸ್ವಲ್ಪ ಕಲ್ತ್ಕೋ, ಮೊನ್ನೆ ನಾನು ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಪಾಪ ರಾತ್ರಿನೇ ಅಡ್ಗೆ ಮಾಡಿ ಕಳ್ಸಿದ್ದಾರೆ ಗೊತ್ತಾ ಅಂತ ತಾಂಡವ್ ಹೇಳ್ಬೇಕಾದ್ರೆ ಕುಸುಮ ಮತ್ತು ಭಾಗ್ಯ ಅವರು ಫ್ಲಾಶ್ ಬ್ಯಾಕ್ ನ ನೆನಪಿಸ್ಕೋತಾರೆ. ಅಲ್ಲಿ ಫೋನಲ್ಲಿ ಒಬ್ರಿಗೆ ಹುಷಾರಿಲ್ಲ, ಊಟ ಬೇಕು ಅಂತ ಕೇಳೋದನ್ನ ನೆನ್ಸ್ಕೊಂಡು, ಹೌದಾ ರಾಜ, ನಿಂಗೆ ಹುಷಾರಿರ್ಲಿಲ್ವಾ, ಆಗ್ಲೂ ಮಾಡ್ಕೊಟ್ರಾ ಅಂತ ಕುಸುಮ ಅವರು ಕೇಳ್ತಾರೆ. ಹೌದಮ್ಮ, ಕಷ್ಟಪಟ್ಟು ಮಾಡ್ಕೊಟ್ರಮ್ಮ, ಒಳ್ಳೆತನ ಇದ್ರೆ ಮಾತ್ರ ಈ ತರ ಮಾಡೋದಕ್ಕೆ ಆಗೋದು, ಆ ಒಳ್ಳೆತನದಲ್ಲಿ 5% ಕೂಡ ನಿಮ್ಮ ಮಗಳಿಗೆ ಇಲ್ಲ ಬಿಡಿ ಅಂತ ತಾಂಡವ್ ಹೇಳ್ತಾರೆ. ನೋಡು ಭಾಗ್ಯಂಗೆ ಇಷ್ಟು ಗೊತ್ತಿಲ್ಲ ನೋಡು, ಈ ತರ ರುಚಿಯಾಗಿ ಅಡ್ಗೆ ಮಾಡ್ಬೇಕು ಅಂತ ಹೇಳಿದ್ರೆ ಭಾಗ್ಯ ಇನ್ನೂ ಅಡ್ಗೆ ಮನೇಲಿ 10 ವರ್ಷ ಪಳಗ್ಬೇಕು ಅಂತ ಕುಸುಮ ಅವರು ಭಾಗ್ಯನ ನೋಡ್ಕೊಂಡು ಹೇಳ್ತಾರೆ. ರಾಜ, ನೀನ್ ಇಲ್ಲೇ ಮಾತಾಡ್ತಿರೋ ಒಂದ್ ನಿಮಿಷ ಬಂದೆ ಅಂತ ಹೇಳಿ ಅಡ್ಗೆ ಮನೆಗೆ ಹೋಗಿ ತಮ್ಮ ಮನೆಯಲ್ಲಿರೋ ಬಾಕ್ಸ್ ನ ತಗೊಂಡು ಬರ್ತಾರೆ. ಈ ತಾಂಡವ್ ಅವರು ಅಡ್ಗೆ ಮನೆ ಹತ್ರ ನೋಡಿ, ಏನದು ಅಷ್ಟೊಂದು ಬಾಕ್ಸ್ ಇದೆ, ನಾನ್ ತಂದಿರೋದು ಬಾಕ್ಸ್ ತರಾನೇ ಇದೆಯಲ್ಲ ಅಂತ ತಾಂಡವ್ ಹೇಳಿದಾಗ, ಹ್ಞೂ ಕಣೋ, ನೀನ್ ಎಲ್ಲಿಂದ ಊಟ ತರ್ಸ್ಕೊಂಡಿದ್ಯೋ ಅಲ್ಲಿಂದ ನಾವು 4 ಊಟ ತರ್ಸ್ಕೊಂಡಿದೀವಿ, ನೀನ್ ಹೇಳ್ದಾಗೇನೆ ವಿಪರೀತ ರುಚಿಯಾಗಿದೆ ಅಂತ ಕುಸುಮ ಅವರು ಹೇಳಿದಾಗ ತಾಂಡವ್ಗೆ ಶಾಕ್ ಆಗ್ಬಿಡುತ್ತೆ. ವಾಟ್, ನೀವು ಅಲ್ಲಿಂದ ಊಟ ತರ್ಸ್ಕೊಂಡಿದ್ದೀರಾ? ಹ್ಞೂ ಕಣೋ, ತಗೊಳ್ಳೋ, ಟೇಸ್ಟ್ ಮಾಡು ಅಂತ ಕುಸುಮ ಅವರು ತಾಂಡವ್ಗೆ ಬಾಕ್ಸ್ ನ ಕೊಡ್ತಾರೆ. ಎರಡು ಒಂದೇ ತರ ಟೇಸ್ಟ್ ಇದೆಯಲ್ಲ, ಒಂದೇ ಕಡೆ ತರಿಸಿದ್ರ ಏನು ಅಂತ, ಆ ಸರ್ವಿಸ್ ಬಗ್ಗೆ ನಿಮ್ಗೂ ಗೊತ್ತಿದ್ಯಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಾನೆ. ಅಯ್ಯೋ ಕೇಳ್ತೀರಲ್ಲ ತಾಂಡವ್ ಅವರೇ, ನಮ್ಗೆ ಎಲ್ಲಾದ್ರ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ. ಹಾಗೆ ನಿಮ್ಗೆ ಹುಷಾರಿಲ್ಲದೆ ಇದ್ದಾಗ ಅನ್ನ ಮತ್ತೆ ಮಜ್ಜಿಗೆ ಮಾಡಿ ಕಳಿಸಿದ್ರಲ್ಲ, ಅದು ನಮ್ಗೆ ಚೆನ್ನಾಗಿ ಗೊತ್ತು ಅಂತ ಭಾಗ್ಯ ಹೇಳ್ತಾ ಇರ್ಬೇಕಾದ್ರೆ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ವಾಟ್, ಅನ್ನ ಮಜ್ಜಿಗೆ ಮಾಡಿರೋದು ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ತಾಂಡವ್ ಕೇಳಿದಾಗ, ಆಮೇಲೆ ಭಾಗ್ಯ ಹೊರಗೆ ಹೋಗಿ ತನ್ನ ಕೈತುತ್ತು ಪಾಂಪ್ಲೆಟ್ ನ ತಂದು ತಾಂಡವ್ ಕೈಯ ಮೇಲೆ ಇಡ್ತಾರೆ. ಆಗ ತಾಂಡವ್ಗೆ ಆ ಪಾಂಪ್ಲೆಟ್ ನೋಡಿ ತುಂಬಾನೇ ಶಾಕ್ ಆಗ್ಬಿಟ್ಟು ನಿಂತ್ಬಿಡ್ತಾನೆ. ನನ್ಗೆ ಇದ್ರ ಬಗ್ಗೆ ಹೇಗೆ ಗೊತ್ತು ಅಂತ ಕೇಳ್ತಾ ಇದ್ರಿ ಅಲ್ವಾ, ಈ ಬಿಸ್ನೆಸ್ ಅನ್ನ ಮಾಡ್ತಾ ಇರೋದು ನಾನೇ ಇಲ್ಲಿ ಅಂತ ಹೇಳಿ ಭಾಗ್ಯ ಹೇಳ್ದಾಗ ಭಾಗ್ಯ ಮಾತ್ ಕೇಳಿ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ.
ಅದನ್ನೇ ನೋಡ್ತಾ ಲೆಟರ್ ಕಾರ್ಡ್ ನೋಡ್ಕೊಂಡು ನಿಂತ್ಬಿಡ್ತಾನೆ. ಆದ್ರೂ ಭಾವ, ನೀವ್ ಎಲ್ಲೇ ಹೋದ್ರು ಕೊನೆಗೆ ನಮ್ಮ ಅಕ್ಕನ ಅಡ್ಗೆನೇ ಇಷ್ಟ ಆಯ್ತಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ತುಂಬಾನೇ ನಗ್ತಾ ಇರ್ತಾಳೆ. ಏನೇ ಆಗ್ಲಿ ರಾಜ, ಒಟ್ನಲ್ಲಿ ನನ್ನ ಮಗಳು ಮಾಡಿರೋ ಅಡ್ಗೆನ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಎಲ್ರು, ನಂಗಂತೂ ಖುಷಿ ಆಯ್ತು ಅಂತ ಕುಸುಮಾ ಅವರು ತಾಂಡವ್ಗೆ ಹೇಳ್ತಾರೆ. ಅಯ್ಯೋ ಅತ್ತಿಗೆ, ಅದ್ರ ಜೊತೆ ಇನ್ನೊಂದು ಮಾತು ಹೇಳಿದ್ದ ನಿಮ್ ಮಗರಾಯ, ಮರ್ತೋಯ್ತಾ? ಮಾನವೀಯತೆ, ನಮ್ಮ ಭಾಗ್ಯಗೆ ಮಾನವೀಯತೆ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಇಲ್ಲಿ ಸುಂದ್ರಿ ಹೇಳ್ತಾಳೆ. ಆಗ ಕುಸುಮಾ ಅವರು ತಾಂಡವ್ ಮುಂದೆ ಬಂದು ಯಾಕೋ ರಾಜ ಮಾತಾಡ್ತಾನೆ ಇಲ್ಲ ಅಂತ ಕೇಳಿದಾಗ ತಾಂಡವ್ ಏನೋ ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಆಗ ಧರ್ಮ ಅವರು, ಅಯ್ಯೋ ಕುಸುಮಾ, ಅವನು ಮಾತಾಡ್ಬೇಕು ಅಂತ ಹೇಳಿದ್ರೆ ನಾನು ಕನ್ನಡದ ನಿಘಂಟು ತಂದು ಅವನ್ ಮುಂದೆ ಓದ್ಬೇಕು, ಆವಾಗ ತಾನೇ ಮಾತಾಡೋದಕ್ಕೆ ಆಗೋದು ಅಂತ ಧರ್ಮ ಅವರು ತಾಂಡವ್ನ ಕಾಲೆಳಿತಾರೆ. ಅಲ್ಲ ಕಣೋ, ಆ ಮನೆ ಹಳ್ಳಿನ ಅವಳೇ ನನ್ ಜೀವ, ಅವಳೇ ನನ್ ಜೀವನ, ಅವಳೇ ನನ್ ಸರ್ವಸ್ವ ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಅವಳನ್ನ ಕಟ್ಕೊಂಡಿದ್ಯಲ್ಲ, ಆದ್ರೆ ನಿಂಗೆ ಹುಷಾರಿಲ್ದೆ ಇದ್ದಾಗ ಈ ಮನೆ ಅಡ್ಗೆನೆ ತಿಂದು ಭಾಗ್ಯ ಮಾಡಿರೋ ರುಚಿ ರುಚಿಯಾಗಿರೋ ಅಡ್ಗೆನ ತಿಂದ್ಯಲ್ಲೋ, ನಿಜ ಅಲ್ವಾ ಅಂತ ಕುಸುಮಾ ಅವರು ಕೇಳ್ತಾರೆ. ಇದೇ ಅಲ್ವಾ ತಾಂಡವ್ ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿದ್ರೆ, ಹುಷಾರಿಲ್ಲ ಅಂದಾಗ ಕೊನೆಗೆ ಸಿಕ್ಕಿದ್ದು ನಿಂಗೆ ಹೆಂಡತಿ ಕೈ ರುಚಿನೇ ಅಂತ ಸುನಂದ ಹೇಳ್ತಾರೆ. ಅದೇ ತಾಂಡವ್ ನಾನು ಹೇಳ್ತಿರೋದು, ಒಟ್ನಲ್ಲಿ ನಿಂಗೆ ಭಾಗ್ಯನ ಬಿಟ್ಟು ಬದುಕೋಕೆ ಆಗಲ್ಲ ಅಂತ ಕುಸುಮ ಹೇಳಿದಾಗ ತಾಂಡವ್ ಅವರು ಸ್ಟಾಪ್ it ಅಂತ ಜೋರಾಗಿ ಹೋಗ್ತಾರೆ. ಆಮೇಲೆ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಮನೆಯಿಂದ ಹೊರಗೆ ಬಂದು ಡ್ಯಾಮಿಟ್, ಎಲ್ಲೇ ಎಲ್ಲೇ ಹೋದ್ರೂ ಕೂಡ ಇವಳನ್ನ ತುಳಿಯೋಕೆ ಆಗ್ತಾ ಇಲ್ಲ, ಎಲ್ಲೇ ಹೋದ್ರೂ ಗೆದ್ದು ನಿಲ್ತಾನೆ ಇರ್ತಾಳೆ, ಹೇಗಾದ್ರೂ ಇವಳನ್ನ ಸೋಲಿಸ್ಬೇಕು ಅಂತ ತಾಂಡವ್ ಯೋಚನೆ ಮಾಡ್ತಾ ಭಾಗ್ಯ ಮನೆ ಆಚೆನೆ ನಿಂತ್ಕೊಂಡಿರ್ತಾನೆ. ಅಲ್ಲ ತಾಂಡವ್ ಅವರೇ, ಏನ್ ನಿಮ್ ಸಮಸ್ಯೆ ಅಂತ ಕೇಳಿ ಭಾಗ್ಯ ಆಚೆ ಬಂದು ಕೇಳಿದಾಗ ತಾಂಡವ್ ನೀನೇ ಕಣೆ ನನ್ ಸಮಸ್ಯೆ ಅಂತ ತಾಂಡವ್ ಹೇಳ್ದಾಗ, ಮನುಷ್ಯಂಗೆ ಒಂದು ತೃಪ್ತಿ ಅಂತ ಇರ್ಬೇಕು ಕಣ್ರಿ, ಅದು ನಿಮ್ಗೆ ಇಲ್ವಲ್ಲ ಅಂತ ಭಾಗ್ಯ ಹೇಳ್ದಾಗ what do you mean ಅಂತ ತಾಂಡವ್ ಕೇಳ್ತಾನೆ. ನಿಮ್ಗೆ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ನಾನು ದೂರ ಉಳ್ಕೊಂಡಿದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮಿಂದ ನನ್ಗೆ ಸಮಸ್ಯೆ ಆಗ್ಬಾರ್ದು ಅಂತ ನಾನು ನಿಮ್ ಹತ್ರನೇ ಬರ್ತಾ ಇಲ್ಲ, ಆದ್ರೂ ಈ ತರ ಬಂದು ಬಂದು ತೊಂದರೆ ಕೊಡೋದು ಬಿಟ್ಟಿಲ್ಲ ಅಲ್ವಾ, ಅದಕ್ಕೆ ಹೇಳಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಹೌದು ಕಣೆ, ನಿಂಗೆ ಎಷ್ಟೇ ತೊಂದರೆ ಕೊಟ್ಟರು ನನ್ಗೆ ಸಮಾಧಾನ ಇಲ್ಲ, ನೀನು ಸೋಲೋವರ್ಗೂ ನಾನು ತೊಂದರೆ ಕೊಡ್ತಾನೇ ಇರ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಹಾಗಾದ್ರೆ ಇದನ್ನ ಕನ್ಸು ಅಂತ ಅನ್ಕೋಬಿಡಿ, ಒಳ್ಳೆ ಅತೃಪ್ತ ಆತ್ಮ ತರ ತಿರ್ಗಾಡ್ತಾನೆ ಇರಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಏನೇ ದೌಲತ್ತೇನೆ ಅಂತ ತಾಂಡವ್ ಕೇಳಿದಾಗ, ಅಯ್ಯೋ ತಾಂಡವ್ ಅವರೇ, ಇದು ದೌಲತ್ ಅಲ್ಲ, ಇದನ್ನ ಆತ್ಮವಿಶ್ವಾಸ ಅಂತ ಹೇಳ್ತಾರೆ. ನಾನ್ ಸೋಲೋದನ್ನ ನೋಡ್ಬೇಕು ಅಂತ ನೀವು ಕಾಯ್ತಾನೆ ಇದ್ದೀರಾ, ಆದ್ರೆ ನಾನ್ ಸೋಲೋ ಮಾತೇ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನೇ ಮಾಡ್ತೀಯಾ ನೀನು ಅಂತ ತಾಂಡವ್ ಕೇಳಿದಾಗ ನಾನ್ ಏನ್ ಮಾಡ್ತೀನಿ ನೋಡಿ ಅಂತ ಭಾಗ್ಯ ಹೇಳ್ತಾಳೆ. ಇನ್ನೊಂದ್ ಕಡೆ ಶ್ರೇಷ್ಠ ಮಾತ್ರ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾಳೆ. ಅಲ್ಲ, ಈ ತಾಂಡವ್ಗೆ ಏನಾಗಿದೆ, ಎಲ್ಲೋ ಹೋಗ್ತೀನಿ ಯಾರಿಗೋ ಊಟ ಕೊಡ್ಬೇಕು ಅಂತ ಹೇಳ್ತಿದ್ನಲ್ಲ, ಏನ್ ಮುಚ್ಚಿರ್ತಿದ್ದಾನೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ತಾಂಡವ್ ಅಲ್ಲಿಗೆ ಬಂದು ಕೋಪ ಮಾಡ್ಕೊಂಡು ಕೂತ್ಕೊಳ್ತಾನೆ. ತಾಂಡವ್ ಎಲ್ಲಿಗೆ ಹೋಗಿದ್ದೆ ಅಂತ ಶ್ರೇಷ್ಠ ಕೇಳಿದಾಗ, ಅದೇ ಆ ಎಮ್ಮೆ ಮನೆಗೆ ಹೋಗಿದ್ದೆ, ಆ ಭಾಗ್ಯ ಮನೆಗೆ ಹೋಗಿದ್ದೆ, ಅದೇ ಆ ಗೌರವ್ ಬಂದು ಡಬ್ಬದಲ್ಲಿ ಊಟ ಕೊಡ್ತಾ ಇದ್ದ ನೋಡು, ಮನೆ ಊಟ ಅಂತ ಹೇಳಿ, ಅದನ್ನ ತಗೊಂಡೋಗಿ ನಿನ್ ಸೊಸೆಗಿಂತ ಚೆನ್ನಾಗಿ ಅಡ್ಗೆ ಮಾಡೋರು ಜಗತ್ತಲ್ಲಿ ಇದಾರೆ ನೋಡು ಅಂತ ನಮ್ಮ ಅಮ್ಮನ ಹತ್ರ ತೋರ್ಸೋಕೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದಾಗೇನೆ ಶ್ರೇಷ್ಠಗೆ ತಾಂಡವ್ ಮಾತು ಕೇಳ್ಬಿಟ್ಟು ತುಂಬಾನೇ ಶಾಕ್ ಆಗುತ್ತೆ. ನಾನು ಬೇರೆ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟು ಆ ಊಟ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರೆ, ಅಲ್ಲಿ ನೋಡಿದ್ರೆ ಆ ಊಟನ ಮಾಡಿ ಕಳಿಸ್ತಾ ಇದ್ದಿದ್ದೆ ಭಾಗ್ಯ, ನನ್ಗೆ ಎಷ್ಟೊಂದು ಅವಮಾನ ಆಯ್ತು ಅಂತ ಗೊತ್ತಾ ಅಂತ ಶ್ರೇಷ್ಠಗೆ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಶ್ರೇಷ್ಠ ವಾಟ್ ಅಂತ ಕೇಳ್ತಾಳೆ. ಹ್ಞೂ ಶ್ರೇಷ್ಠ, ಆ ಗೌರವ್ ಡಬ್ಬಿ ತರ್ತಾ ಇದ್ನಲ್ಲ ಅದನ್ನ ಮಾಡ್ತಿದ್ದು ಭಾಗ್ಯನೇ ಅಂತೆ, ನಿಜವಾಗ್ಲೂ ಭಾಗ್ಯ ಅಂತ ಗೊತ್ತಾಗಿದ್ರೆ ನಾನು ಆ ಊಟನೇ ತರಿಸ್ತಾನೆ ಇರ್ಲಿಲ್ಲ, ಅಂತ ಹೇಳಿದಾಗ, ಕಮಾನ್ ತಾಂಡವ್, ಹೋಗೋದಿಕ್ಕಂತ ಮುಂಚೆ ನನ್ನ ಒಂದು ಮಾತು ಕೇಳ್ಬೇಕು ತಾನೆ? ಆ ಸರ್ವಿಸ್ ಕೊಡ್ತಾ ಇರೋದು ಅವಳೇ ಅಂತ ನನಗೆ ಮೊದ್ಲೇ ಗೊತ್ತಿತ್ತು ಕಣೋ ಅಂತ ಶ್ರೇಷ್ಠ ಹೇಳ್ತಾಳೆ. ಅಲ್ಲ ಶ್ರೇಷ್ಠ, ನಿಂಗೆ ಗೊತ್ತಿದ್ರು ಯಾಕೆ ಹೇಳಿಲ್ಲ ಅಂತ ತಾಂಡವ್ ಕೇಳಿದಾಗ, ಅಲ್ಲ ಅಲ್ಲ ಹಾಗೆ ಮಾಡ್ತಾರೆ ಹೀಗ್ ಮಾಡ್ತಾರೆ ಅಂತ ನೀನೇ ಚೆನ್ನಾಗಿ ಬಿಲ್ಡಪ್ ಕೊಡ್ತಾ ಇದ್ಯಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಅಲ್ಲ, ಊರಲ್ಲಿ ಇಲ್ದೇ ಇರೋದನ್ನೆಲ್ಲ ಮಾತಾಡ್ತೀಯಾ, ಇದು ಒಂದು ಹೇಳಕ್ಕೆ ಆಗ್ಲಿಲ್ವಾ ನಿನ್ಗೆ ಅಂತ ತಾಂಡವ್ ಬೈದಾಗ, ಗೋ ಟು ಹೆಲ್ ಅಂತ ಹೇಳಿ ತಾಂಡವ್ಗೆ ಬೈದು ಶ್ರೇಷ್ಠ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಮೇಲೆ ಅಲ್ಲಿ ಗೌರವ್ ಬಂದು, ಸರ್ ರಾತ್ರಿ ಊಟ ಆರ್ಡರ್ ಮಾಡ್ಲಾ ಅಂತ ಕೇಳಿದಾಗ ತಾಂಡವ್ ಕೋಪ ಬಂದು, ನೀನೇ ನನ್ PA ಏನೋ ಫುಡ್ ಆರ್ಡರ್ ಮಾಡಕ್ಕೆ, ಹೋಗಿ ನಿನ್ ಕೆಲಸ ನೋಡ್ಕೋ ಅಂತ ಹೇಳಿ ತಾಂಡವ್ ಗೌರನ ಬೈತಾರೆ. ಆ ಕಡೆ ಭಾಗ್ಯ ಅವರಿಗೆ ಒಂದು ಕಾಲ್ ಬರುತ್ತೆ. ಸರಿ ಬರ್ತೀನಿ ಅಂತ ಹೇಳಿ, ಏನಮ್ಮ ಎಲ್ಲಿ ಹೋಗ್ತಾ ಇದೆಯಾ ಅಂತ ಕುಸುಮ ಕೇಳಿದಾಗ, ಒಂದ್ ನಿಮಿಷ ಅತ್ತೆ ಹೋಗ್ ಬಂದು ಹೇಳ್ತೀನಿ ಅಂತ, ನನ್ನ ಬಿಸ್ನೆಸ್ಗೆ ಹೊಸ ಅಧ್ಯಾಯ ಸಿಗ್ತಾ ಇದೆ ಅಂತ ಭಾಗ್ಯ ಹೇಳ್ತಾರೆ. ಅದ್ ಎಲ್ಲಿ ಹೋಗ್ತಾ ಇದೆ ಹೇಳ್ಬಿಟ್ಟು ಹೋಗಮ್ಮ ಅಂತ ಕುಸುಮ ಕೇಳಿದಾಗ, ಇಲ್ಲ ಅತ್ತೆ ಹೋಗ್ ಬಂದು ಎಲ್ಲದನ್ನು ಹೇಳ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.